ಈಗ ನೆಗೆಟಿವ್ ಮೈಂಡ್ಸೆಟ್ ಬರ್ದಾಗೆ ಹೇಗೆ ಲೈಫಲ್ಲಿ ತಗೊಂಡೋಗೋದು?
ಸಾಧ್ಯನೇ ಇಲ್ಲ. See,
As a motivation speaker ಆಗಿ ನೀವೇ ಸಾಧ್ಯನೇ ಇಲ್ಲ ಅಂತ ಹೇಳ್ತೀರಾ?
ನೆಗೆಟಿವ್ ಬರೋದಿಲ್ಲ ಅನ್ನೋಂಥದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. That is what negative ಅನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ. ವಿಷಯವನ್ನು ನೆಗೆಟಿವ್ ಅನ್ನು ನೀವು ನೆಗೆಟಿವ್ it's ಯದ್ಭಾವಂ ತದ್ಭವತಿ ಯಥಾ ದೃಷ್ಟಿ. ನೀವು ಸೃಷ್ಟಿ ಅಂತ ದೃಷ್ಟಿ ಅಂತ ಸೃಷ್ಟಿ, ಸೃಷ್ಟಿ ಅಂತ ಸೃಷ್ಟಿ ಅಲ್ಲ. ನಿಮ್ಮ ಹೇಗೆ ನೀವು ಒಂದು ವಸ್ತುವನ್ನು ನೋಡ್ತೀರಾ ಅದರ ಮೇಲೆ ಸೃಷ್ಟಿ ಇರುತ್ತೆ. ಸೊ ಹಾಗಾಗಿ ನೆಗೆಟಿವ್ ಇಲ್ಲ ಅಂತ how you see it. ನಿಮ್ಮ ನೆಗೆಟಿವ್ ಮತ್ತೊಬ್ಬರಿಗೆ ಪಾಸಿಟಿವ್ ಆಗಿರ್ಬೋದಲ್ಲ. That is what ಬರೋದಿಲ್ಲ. It is not something outside, not in your control. Inside is in your control. ಒಳಗಿನ ನಿಮ್ಮ ಕಂಟ್ರೋಲಲ್ಲಿದೆ. ಔಟ್ಸೈಡ್ ನಾನು ಇವತ್ತು ನಾನು ಟಾಕ್ ಕಳೆದ ಹೇಳಿದ ನಂತರ ಅದೇ ಪ್ರಪಂಚ, ಅದೇ ಜನ, ಅದೇ ಅಪ್ ಏನು ಎಲ್ಲ ಜನ ಸೇಮೇ. ಅದು ಯಾವುದು ಚೇಂಜ್ ಆಗೋದಿಲ್ಲ. ಚೇಂಜ್ ಆಗೋದು ನಿಮ್ಮ ನೋಡುವ ದೃಷ್ಟಿಕೋನ, ನೀವು ನೋಡುವಂಥ ರೀತಿ. ಅದು ನೆ- ಏನೇ ನೆಗೆಟಿವ್ ಅನ್ನುವಂಥದ್ದು ನೆಗೆಟಿವ್ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. It is how you take. ಹಾಗಾಗಿ ನೀವು ನೋಡುವ ದೃಷ್ಟಿಯೇ ಬದಲಾಗಿ ಸೃಷ್ಟಿ ತನ್ನಷ್ಟಕ್ಕೆ ಬದಲಾಗತ್ತೆ.